કરો તો કસ્ટમરને બહુ મોંઘું પડે છે, એટલે થોડું રિઝનેબલમાં આવો ને તો સસ્તું.
Namaskaram. I am Dr. Sanjay Joshi. I am Executive Director in the Index C Cottage Industries, Government of Gujarat. As you are all aware that this wonderful Gujarat Handicraft Festival has just been inaugurated today. It has been a long tradition of last 9 years that JSS, under the guidance of Honorable Swamiji, this festival is organized by JSS. 75 different artisans and 3 cultural groups of Gujarat are going to participate in this entire festival. As you are all aware, as Karnataka has his own legacy of handlooms and handicrafts, same way Gujarat also has. And this festival is a great symbol of Ek Bharat Shreshtha Bharat, where we are going to exchange our art with the artisans of Gujarat will exchange their knowledge of their art with the knowledge of Karnataka artisans. As I had told you yesterday also, that the children of various schools of Mysore will be visiting this festival and will learn about the legacy of our Indian culture. May it be Carnatic, may it be from Karnataka or may it be from Gujarat. They should understand the importance of maintaining, the preserving the old heritage and culture. The people of Mysore have been welcoming these artisans since last 9 years with full heart, and these melas, these exhibitions are a great success since last 9 years. It has been a great experience. The artisans of Gujarat from all the districts are very eager during the year for this mela, and the people, the lucky ones who have been won their place through a computerized draw are very happy to be here. Thank you very much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನೋದ್ ಕುಮಾರ್ ಅಂತ, ಅಸಿಸ್ಟೆಂಟ್ ಡೈರೆಕ್ಟರ್. ಇದು ಕರಕುಶಲ ಡಿಪಾರ್ಟ್ಮೆಂಟ್ಲಿಂದ Mysuru, Ministry of Textiles, Government of India. ಈ ಪ್ರೋಗ್ರಾಮು ಗುಜರಾತ್ಲಿಂದ ಕಾರಿಗರೆಲ್ಲ ಬಂದಿದ್ದಾರೆ. ಇಲ್ಲಿ ನಾನು ನೋಡಿದ್ದೀನಿ, 75 ಸ್ಟಾಲ್ ಇದೆ. ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಇವರು ಫುಲ್ ಟೆಕ್ಸ್ಟೈಲ್ಸು ಮತ್ತೆ ಎಂಬ್ರಾಯ್ಡ್ರಿ ಐಟಮ್ಗಳು, ಚಪ್ಪಲ್ಸು, ಲೆದರ್ ಐಟಮ್ಗಳು ಮತ್ತೆ ಜ್ಯುವೆಲ್ರೀಸು ಎಲ್ಲ ಚೆನ್ನಾಗಿದೆ. ಎಲ್ಲರೂ ಈ ಇದು ಎಕ್ಸಿಬಿಷನ್ಗೆ ಬರಬೇಕು, ಬಂದು ನೋಡಿ ಇವ್ರ ಆರ್ಟಿಸನ್ಸ್ಗೆಲ್ಲ ನಿಮ್ಮ ಹೆಲ್ಪ್ ಮಾಡಬೇಕು.
ಸರ್, 75 ಸ್ಟಾಲು ಗುಜರಾತ್ ಇದೆ.
ಗುಜರಾತ್ ಇದೇನೆ, 75 ಸ್ಟಾಲ್.
ವೀವರ್ಸ್ಗೆ ಏನು ಅನುಕೂಲ ಸರ್ ಇದರಿಂದ?
ಏನಿದು?
ಅಲ್ಲಿನ ಗುಜರಾತಿನ ವೀವರ್ಸ್ಗೆ ಅನುಕೂಲ ಏನು ಸರ್ ಇಲ್ಲಿ?
ಇಲ್ಲ, ವೀವರ್ಸ್ ಬಂದಿದಾರಲ್ಲ ಅವ್ರು ನೀವು ತಗೊಂಡಿದ್ರೆ ಅವ್ರಿಗೆ ಅನುಕೂಲ ಆಗತ್ತಲ್ಲ.
ಅಲ್ಲ, ಟ್ಯಾಕ್ಸ್ ಏನಿಲ್ಲ ಅವ್ರಿಗೆ?
ಆದ್ರೆ ಏನು ಟ್ಯಾಕ್ಸ್ ಎಲ್ಲ ಏನಿಲ್ಲ, ಟ್ಯಾಕ್ಸ್
ಟ್ಯಾಕ್ಸ್ ಫ್ರೀ.
ಎಷ್ಟು ದಿನ ನಡೀತದೆ?
ಇದು 25, 10 days, 10 days, 20 days, 20 days, 20 ದಿನ.
28 to 29.
ಹೌದು, 10 days, 10
10 days, 10 days, 10 days.
Urban ಹಬ್ನಲ್ಲಿ ಇಂದಿನಿಂದ ಇಂಡೆಕ್ಸ್ ಸಿ ವತಿಯಿಂದ ಗುಜರಾತ್ ಕರಕುಶಲ ಉತ್ಸವ 2025 ಇದನ್ನ ಆಯೋಜನೆ ಮಾಡಲಾಗಿದೆ. ಗುಜರಾತ್ ರಾಜ್ಯದ ಸುಮಾರು 75 ಕರಕುಶಲ ಕರ್ಮಿಗಳು ಮತ್ತು ಕೈಮಗ್ಗ ನೇಕಾರರು ಒಂದೇ ಸೂರಿನಡಿಯಲ್ಲಿ ಇಂದಿನಿಂದ 10 ದಿನಗಳ ಕಾಲ ನಮ್ಮ JSS ಮಹಾವಿದ್ಯಾಪೀಠದ ಅಂಗಸಂಸ್ಥೆಯಾಗಿರುವಂತಹ JSS Mysuru urban ಹಬ್ನಲ್ಲಿ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಮೈಸೂರಿನ ಜನತೆಯಲ್ಲಿ ನಮ್ಮ ಕೋರಿಕೆ ಇಷ್ಟೇ, ಇಂದಿನಿಂದ 3 ದಿನಗಳ ಕಾಲ ಗುಜರಾತ್ ರಾಜ್ಯದ ಗರ್ಭಾ ನೃತ್ಯ ಮತ್ತು ದಾಲ್ ತಲ್ವಾರ್ ರಾಸ್ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸಂಜೆಯ ಹೊತ್ತು ಅಂದರೆ 6 ಗಂಟೆಯಿಂದ 8 ಗಂಟೆಯ ತನಕ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ತದನಂತರದಲ್ಲಿ 10 ದಿನಗಳ ಕಾಲ ಈ ಮೇಳದಲ್ಲಿ ಮಕ್ಕಳಿಗೆ ವಿಶೇಷವಾಗಿ ಕರಕುಶಲ ವಸ್ತುಗಳ ತರಬೇತಿಯನ್ನ ಮಾಡುವಂತಹ ತರಬೇತಿಯನ್ನು ಕೂಡ ನೀಡಲಾಗ್ತಾ ಇದೆ. ಮೈಸೂರಿನ ಜನತೆಯಲ್ಲಿ ನಮ್ಮ ಕೋರಿಕೆ ಇಷ್ಟೇ, ಈ ಮೇಳದ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೋಬೇಕು ಹಾಗೂ ಮೇಳವನ್ನ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ನನ್ನ ಹೆಸರು ರಾಕೇಶ್ ರೈ, ನಾನು ಸಂಯೋಜನಾಧಿಕಾರಿಯಾಗಿ JSS Mysuru urban ಹಬ್ನಲ್ಲಿ ಕಾರ್ಯನಿರ್ವಹಿಸ್ತೇನೆ.
ಕಳೆದ ವರ್ಷ
ರಿಯಾಯಿತಿ ಇದೆಯಾ?
ಖಂಡಿತವಾಗ್ಲೂ ಒಂದು 10ರಿಂದ 15% ವರೆಗೆ ಕೆಲವೊಂದು ಕರಕುಶಲ ವಸ್ತುಗಳಲ್ಲಿ ಮತ್ತು ಕೈಮಗ್ಗ ಉತ್ಪನ್ನಗಳಲ್ಲಿ ರಿಯಾಯಿತಿಗಳನ್ನ ನೀಡ್ತಾ ಇದ್ದಾರೆ. ಸೊ ಇವರುಗಳು ಇದು ನೇರವಾದ ಒಂದು ಕರಕುಶಲ ಕರ್ಮಿಗಳಿಂದ ಮೈಸೂರಿನ ಜನತೆಗೆ ನೇರವಾಗಿ ಸಿಗುವುದರಿಂದ ಉತ್ತಮವಾದ ಬೆಲೆಗಳಿಗೆ ಕರಕುಶಲ ವಸ್ತುಗಳು ಮತ್ತು ಕೈಮಗ್ಗ ಉತ್ಪನ್ನಗಳು ಜನರಿಗೆ ಸಿಗ್ತಾ ಇದೆ.
ಸರಿ, ಅಲ್ಲ, ಎಲ್ಲಾ ಜಿಲ್ಲೆಗಳು ನೀವು ಇಲ್ಲಿ ಇಡ್ಸಿದ್ರಿ.
ಹೌದು.
ಗುಜರಾತಿದೆ ಇಡಿಸ್ಬೇಕು ಅಂತ ಯಾಕೆ?
ಗುಜರಾತ್ ಇದೊಂದು ಪ್ರಾಂತೀಯ ಮೇಳ ಆಗಿರೋದ್ರಿಂದ ಇದರಲ್ಲಿ ಬೇರೆ ರಾಜ್ಯಗಳ ಕರಕುಶಲ ಕರ್ಮಿಗಳಿಗೆ ಅಥವಾ ಕೈಮಗ್ಗ ನೇಕಾರರಿಗೆ ಅವಕಾಶವನ್ನ ಕೊಡದೆ ಖಾಲಿ ಗುಜರಾತ್ ರಾಜ್ಯದ ಕರಕುಶಲ ಕರ್ಮಿಗಳನ್ನ ಪ್ರೋತ್ಸಾಹಿಸುವ ಉದ್ದೇಶದಿಂದ ಗುಜರಾತ್ ರಾಜ್ಯ ಸರ್ಕಾರ ಈ ಒಂದು ಮೇಳವನ್ನ 10ನೇ ಬಾರಿಗೆ ನಮ್ಮ ಮೈಸೂರು ಅರ್ಬನ್ ಹಬ್ನಲ್ಲಿ ಆಯೋಜನೆ ಮಾಡಿದೆ. ಖಂಡಿತವಾಗ್ಲೂ ಈ ಮೇಳದಲ್ಲಿ ನಮಗೆ ಇಷ್ಟು ವರ್ಷಗಳ ಅನುಭವದಲ್ಲಿ ನಾವು ಹೇಳೋದಾದ್ರೆ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಹೋದಂಗೆ ಅಲ್ಲಿ ಕರಕುಶಲ ಕರ್ಮಿಗಳು ಮೈಸೂರಿಗೆ ಬರುವಂತಹ ಒಂದು ಅವಕಾಶಗಳಿಗೆ ಕಾಯ್ತಾ ಇರೋದ್ರಿಂದ ಯಾವಾಗ ಮೇಳ ಯಾವಾಗ ಮೇಳ ಅನ್ನುವಂತ ಆ ಒಂದು ಅಷ್ಟು ಕಾತುರದಿಂದ ಕಾಯೋದ್ರಿಂದ ಅವ್ರಿಗೆ ಇಲ್ಲಿ ತುಂಬಾ ಉತ್ತಮವಾದ ಕರಕುಶಲ ವಸ್ತುಗಳಿಗೆ ಬಹಳಷ್ಟು ಬೇಡಿಕೆ ಇರೋದು ಅಲ್ಲಿನ ಅಧಿಕಾರಿಗಳು ಹೇಳ್ತಾರೆ ಹಾಗೂ ನಮಗೂ ಅದರ ಅನುಭವ ಆಗ್ತಾ ಇದೆ.
ಸಮಯ ಎಷ್ಟೊತ್ತಿಂದ ಎಷ್ಟೊತ್ತು?
ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 9 ಗಂಟೆವರೆಗಳಿಗೆ ಈ ಮೇಳ ತೆರೆದಿರ್ತದೆ. ಎಲ್ರಿಗೂ ಇದು ಉಚಿತ ಪ್ರವೇಶವಿರ್ತದೆ ಹಾಗೂ ತುಂಬಾ ಸಮೃದ್ಧವಾಗಿರುವಂತಹ ಪಾರ್ಕಿಂಗ್ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ.
ಎಷ್ಟು ದಿನ ಇರುತ್ತೆ ಸರ್?
ಇಂದಿನಿಂದ ಅಂದ್ರೆ 20-6-2025ರಿಂದ 29-6-2025ರವರೆಗೆ 10 ದಿನಗಳ ಕಾಲ ಈ ಮೇಳ ನಮ್ಮ JSS urban ಹಾಲ್ನಲ್ಲಿ ನಡೀತಾ ಇದೆ.
Nandini, Bharat News TV, Mysuru.